ಜನರೇಟರ್ ಹೆಚ್ಚ ಏನಾತು?
ಮಂಗಳ ಚಂಡಿಕಾ ದೇವಿನ ಇವತ್ತ ನಮ್ಮ ಸರುಜೋಡಿ ಹಾಡ್ತಕ್ಕಂತ ಕೆಲವೊಂದ್ರು ಪೂಜೆ ಮಾಡ್ಯಾರು.
ಮಾಡ್ಯಾರ ಮಾಡ್ಯಾರ.
ಹೌದಲ್ಲ? ಮಂಗಳ ಚಂಡಿಕಾ ದೇವಿನ ಆ ಕಲೆಯದಿಂದ ಹುಟ್ಟಬೇಕಾದ್ರೆ ಯಾವ ಕಲೆಯದಿಂದ ನಿಮ್ಮ ದೇವಿ ಹುಟ್ಟ್ಯಾಳ? ಹೌದಿಲ್ಲ? ಅಕ್ಕಿನ ಪೂಜೆ ಮಾಡಿರೋ ಏನು ಬಂದ ವಿಘ್ನಗಳ ಬಯಲಾಗುತ್ತಾವ? ಏನು ಇಲ್ಲೋ?
ಕೆಲವನ್ನೆಲ್ಲ.
ಹೌದಲ್ಲ?
ಹೇಳ್ತಾರ ಬಾಳ.
ಮಾಸ್ತರ ಬಹಳ ಶೇಣಿ ಅದಾನ.
ಬಾಳ ಒಳ್ಳೆಯವನು.
ಇಲ್ಲ, ಮಂಗಳವಾರ ದಿನ ಪೂಜೆ ಮಾಡ್ಯಾರ್ತವ್ರು. ಏನಾತ್ ನೋಡೋ ನಿಂದಕ್ಕೆ.
ಹಲೋ ಬರ್ರಿಪ್ಪ.
ಹೌದಲ್ಲ?
ಹೌದು.
ಮಂಗಳವಾರ ದಿನ ನಿಮ್ಮ ಪೂಜೆ ಹೇಳ್ತೀರಿ. ಇವತ್ತು ನೋಡು, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ರವಿವಾರ ಅನ್ನತಕ್ಕಂತ 7 ವಾರಗಳದಾವು.
ಹೌದು. ಅದಾವ, ಅದಾವ.
ಹೌದಲ್ಲ? 7 ವಾರದೊಳಗ 7 ವಾರ ನಮ್ಮ ಅಪ್ಪನಿಂದ ಹುಟ್ಟ್ಯಾವ.
ಹುಟ್ಟ್ಯಾವ.
ಹೌದಲ್ಲ? ನಮ್ಮ ಅಪ್ಪನಿಂದ ಹುಟ್ಟ್ಯಾವ. ಹಿಂಗ ಶಿವಪುರಾಣ ಭಾಗ 1ರೊಳಗ ಬರೆದಿಟ್ಟಾರ.
ಹಾ, ಹಾ.
ಹೌದಲ್ಲ? ಒಟ್ಟ ನೋಡು, ಮಂಗಳ ಅಂತಕ್ಕಂಥದ್ದು ನಮ್ಮಪ್ಪ ಮಂಗಳ ರಾಜ ಅದಾನ.
ಅದಾನ.
ಮಂಗಳ ಚಂಡಿಕ ಆಗಬೇಕಾದ್ರೆ ನಮ್ಮ ಅಪ್ಪಂದು ಕೂಡ್ಸಾಲ ಐತೆ.
ಹೊಡಿಯ.
ಕೂಡ್ಸಾಲ ಯಾಕೆ ಮಾಡ್ತಾರೆ ಏ ಗುಬ್ಬ ಗೋಡ್ರೆ?
ಹಿಂಗ್ಯಾಕ್ ಮಾಡ್ತಾ ಚುಡುಗುಬಿ?
ಹೌದಲ್ಲ? ಮಂಗಳ ಚಂಡಿಕ ಅಂತಕ್ಕಂಥಕ್ಕಿ ಮಂಗಳ ರಾಜ ಅದಾನ. ಮಂಗಳ ರಾಜ್ಯ ಮಂಗಳ ಅಂತಕ್ಕಂಥ ಒಂದು ಕೂಡಿದಾಗ ಮಂಗಳ ಚಂಡಿಕ ಆಗ್ಯಾಳ.
ಹೌದು.
ತೆಗೆದು ನೋಡ್ಕೋ 18 ಪುರಾಣ. ಹೌದಲ್ಲ? ಅದಕ್ಕೆ ನೋಡು, ಮಂಗಳವಾರ ಹುಟ್ಟಬೇಕಾದ್ರ ನಮ್ಮ ಅಪ್ಪನಿಂದ ಹುಟ್ಟೈತಿ. ಮತ್ತ ನಿಮ್ಮ ಅವನಿಂದ ಇನ್ನು 7 ವಾರಗಳನ್ನು ಹುಟ್ಟ್ಯಾವ.
ಏನಿಲ್ಲ.
ಏನು ಇಲ್ಲ ಮಾಸ್ತರ?
ಹೇಳ್ತಾರೆ ಗುರುಜಿ ಅವರು.
ಹೌದಿಲ್ಲ? ಅದಕ್ಕೆ ನೋಡೋಣ, ಸರುಜೋರು ಹಾಡ್ತಕ್ಕಂಥ ಕಲಾವಂತರು ಬಹಳ ಶಾಣ್ಯರ್ದಾರೆ.
ಬಾಳ ಒಳ್ಳೆಯವ್ರದವರು.
ಹೌದಲ್ಲ? ಅದಕ್ಕೆ ನೋಡೋಣ, ಮುಂದಿನ ಪಾಳಕ್ಕೆ ಏನೇನು ಮಾತಾಡ್ತಾರೆ, ಯಾವ ರೀತಿ ಹಾಡ ಹಾಡ್ತಾರೆ.
ಹೆಂಗ ಹೆಂಗ ಬರ್ತಾರೆ,
ಹೌದಲ್ಲ? ಸುಣ್ಣದೊಳಗ ಯಾವಕ್ಕಿನ ತಂದು ನಾಮ ಇಡ್ತಾರೆ.
ಹಾ.
ಮುಂದಿನ ಪಾಳಕ್ಕೆ ಕಾಲು ಕುಸ್ತಿ ಹಿಡಿದು ತಮ್ಮ.
ಹಡಿ.
ಬಾಳ ಮಾತಾಡ ದೈವಿಕ ವಜ್ಜೆ ಆಗೋದು ಬೇಡ.
ಇರ್ಲಿ.
ಇನ್ನೂ ಸವಾಲು ಬರಬೇಕು. ಅದಕ್ಕ ಸತ್ಯ ಸುಂದರವಾಗಿರ್ತಕ್ಕಂಥ 5 ನುಡಿ ಚಾಲನ್ನ ಹಾಡಿ ಸಹ ಕೆಲವದ್ರ ಪಾಳೆ ಕೊಡೋಣ.
ಹಾಡಿ.
ಮುಂದೆ ಯಾವ ರೀತಿ ಬರ್ತಾರ ಮತ್ತ ನಂಬರ್ ಹಚ್ಚು.
ತಾವ್ ಬರ್ಸಪ್ಪ ಪಡಿ ಸಟ್ನೂ.